ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚನಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಅಧ್ಯಾಯ ಹನ್ನೆರಡು ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ ಈ ಪಾಠಕ್ಕೆ ಸಂಬಂಧಿಸಿದಂತೆ ಸೆಮಿನಾರ್ ಮಾಡುತ್ತಿದ್ದೇನೆ. ಈಗಾಗಲೇ ನಾವು ಪಶುಸಂಗೋಪನೆ ಮತ್ತು ಧಾನ್ಯಗಳ ಶೇಖರಣೆ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಅವಧಿಯಲ್ಲಿ ನಾವು ಕಲಿಯುವ ಕಲಿಕಾಂಶಗಳ ಬಗ್ಗೆ ನೋಡೋಣ. ದನಗಳ ಸಾಕಾಣಿಕೆ. ಈ ಅವಧಿಯಲ್ಲಿ ನಾವು ದನಗಳ ಸಾಕಾಣಿಕೆ ಯಾಕೆ ಮಾಡಬೇಕು ಮತ್ತು ಹೈನು ಪ್ರಾಣಿಗಳು ಮತ್ತು ಬರಡು ಪ್ರಾಣಿಗಳು ಎಂದರೇನು, ವಿದೇಶಿ ಮತ್ತು ಅನ್ಯ ದೇಶೀಯ ತಳಿಗಳ ಬಗ್ಗೆ ತಿಳಿಯುತ್ತೇವೆ. ಸ್ಥಳೀಯ ತಳಿಗಳ ಬಗ್ಗೆ, ದನ ಸಾಕಾಣಿಕೆ ಉದ್ದೇಶಗಳು ಮತ್ತು ದನಗಳ ನಿರ್ವಹಣೆ ಮತ್ತು ರಕ್ಷಣೆ ಬಗ್ಗೆ ತಿಳಿಯುತ್ತೇವೆ. ದನ ಸಾಕಾಣಿಕೆ ಮಾಡುವುದರಿಂದ ನಮಗೇನು ಉಪಯೋಗ ಆಗುತ್ತೆ ಮತ್ತು ದನ ತಳಿಯ ಅಭಿವೃದ್ಧಿಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ದನ ಸಾಕಾಣಿಕೆ ಯಾಕೆ ಮಾಡಬೇಕು? ಈ ಚಿತ್ರವನ್ನು ಗಮನಿಸಿ. ಇದು ದನ ಸಾಕಾಣಿಕೆ ಚಿತ್ರ. ಈ ದನ ಸಾಕಾಣಿಕೆಯನ್ನು ಯಾಕೆ ಮಾಡಬೇಕು ಅಂದರೆ ಎರಡು ಉದ್ದೇಶಗಳಿಗಾಗಿ ದನ ಸಾಕಾಣಿಕೆಯನ್ನು ಮಾಡುತ್ತಾರೆ. ಒಂದು ಹಾಲಿಗಾಗಿ, ಇನ್ನೊಂದು ವ್ಯವಸಾಯಕ್ಕಾಗಿ ಬಳಸುವ ದನಗಳನ್ನು ಸಾಕಾಣಿಕೆ ಮಾಡುತ್ತಾರೆ. ಬಾಸ್ ಇಂಡಿಕಸ್ ಮತ್ತು ಬಾಸ್ ಬುಬಾಲಸ್ ಎಂಬ ಎರಡು ಎಮ್ಮೆಗಳ ಪ್ರಭೇದಗಳಿಗೆ ಸೇರಿವೆ. ಎಮ್ಮೆಗಳನ್ನು ನಾವು ಸಾಕ್ತಾ ಇಲ್ಲ, ನಾವು ಎಮ್ಮೆಗಳು ನಮ್ಮನ್ನು ಸಾಕ್ತಾ ಇದ್ದಾವೆ ಅಂದರೆ ತಪ್ಪಾಗಲ್ಲ. ಏಕೆಂದರೆ ಅವುಗಳಿಂದ ಅಷ್ಟು ಉಪಯೋಗ ನಮಗೆ. ಈಗ ಉಪಯೋಗ ಆಗುತ್ತೆ ಅಂತ ಗೊತ್ತಾಯಿತು, ಆದರೆ ಯಾವ ಥರ ಉಪಯೋಗ ಆಗುತ್ತೆ ಅಂತ ಗೊತ್ತಿಲ್ಲ ಅಲ್ವಾ? ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ ಚಿತ್ರ, ಇದು ಹಾಲು ಸಾಗಾಣಿಕೆ ಚಿತ್ರ. ಹಾಲು ದನಗಳಿಂದ ಉಪಯೋಗ ಅಲ್ವಾ? ನಂತರ ಸಗಣಿಯ ಚಿತ್ರ, ಇದು ಸಗಣಿಯಿಂದ ಕಟ್ಟಿದ ಬೆರಣೆಯ ಚಿತ್ರ. ನಂತರ ಇದು ವ್ಯವಸಾಯದ ಚಿತ್ರ, ವಸ್ತುಗಳ ಸಾಗಾಣಿಕೆ ಚಿತ್ರ. ಇಷ್ಟು ದನಗಳಿಂದ ಉಪಯೋಗ ಆಗತಕ್ಕದ್ದು. ಹೈನು ಪ್ರಾಣಿಗಳು ಮತ್ತು ಬರಡು ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೈನು ಪ್ರಾಣಿಗಳು ಎಂದರೆ ಹಾಲು ಉತ್ಪಾದನೆಯ ಹೆಣ್ಣು ಪ್ರಾಣಿಗಳಿಗೆ ಹೈನು ಪ್ರಾಣಿಗಳು ಎಂದು ಕರೆಯುತ್ತೇವೆ. ವ್ಯವಸಾಯಕ್ಕಾಗಿ ಬಳಸುವ ಬರಡು ಪ್ರಾಣಿಗಳಿಗೆ ವ್ಯವಸಾಯಕ್ಕಾಗಿ ಬಳಸುವ ಬರಡು ಪ್ರಾಣಿಗಳನ್ನು ಎನ್ನುತ್ತೇವೆ. ನಂತರ ಕರುವಿನ ಜನನದ ನಂತರ ಕ್ಷೀರ ಉತ್ಪಾದನಾ ಅವಧಿಯ ಮೇಲೆ ಸ್ವಲ್ಪ ಮಟ್ಟಿಗೆ ಅವಲಂಬಿತವಾಗಿದೆ. ಆದ್ದರಿಂದ ಕ್ಷೀರೋತ್ಪಾದನಾ ಅವಧಿಯನ್ನು ಹೆಚ್ಚಿಸುವ ಮೂಲಕ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಬಹುದು. ನಂತರ ದನ ಸಾಕಾಣಿಕೆಯ ಉದ್ದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ದನ ಸಾಕಾಣಿಕೆ ಉದ್ದೇಶ ಏನಂದರೆ, ಮೊದಲನೇದಾಗಿ ಹೈನು ಹಾಲು ಕೊಡುವ ಹೈನು ಪ್ರಾಣಿಗಳಲ್ಲಿ ಸುಧಾರಣೆ, ನಂತರ ವ್ಯವಸಾಯಕ್ಕಾಗಿ ಬಳಸುವ ಬರಡು ಪ್ರಾಣಿಗಳಲ್ಲಿ ಸುಧಾರಣೆಯನ್ನು ಮಾಡ್ತಾರೆ. ನಂತರ ದನಗಳ ನಿರ್ವಹಣೆ ಮತ್ತು ರಕ್ಷಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಹೇಗೆ ಮಾಡಬೇಕು ದನಗಳ ನಿರ್ವಹಣೆ ಮತ್ತು ರಕ್ಷಣೆ ಎಂದರೆ, ಮೊದಲನೆಯದಾಗಿ ಸ್ವಚ್ಛತೆಯನ್ನು ಕಾಪಾಡಬೇಕು. ನಂತರ ರೋಗಗಳಿಂದ ರಕ್ಷಣೆಯನ್ನು ಮಾಡಬೇಕು. ಉತ್ತಮ ಗಾಳಿ, ನೀರು ಮತ್ತು ವಸತಿಯ ಸೌಕರ್ಯ ಮಾಡಿ ದನಗಳನ್ನು ರಕ್ಷಣೆ ಮಾಡಬೇಕಾಗುತ್ತೆ. ಮತ್ತು ಬಾಹ್ಯ ಪರಾವಲಂಬಿಗಳಿಂದ ಬರುವ ಚರ್ಮ ರೋಗದಿಂದ ರಕ್ಷಣೆಯನ್ನು ಮಾಡಬೇಕು. ಅಂತರ್ ಪರಾವಲಂಬಿಗಳಿಂದ ಬರುವ ಜಠರ ಮತ್ತು ಯಕೃತ್ ಕರುಳು ಬೇನೆಯಿಂದ ರಕ್ಷಣೆಯನ್ನು ಮಾಡಬೇಕು. ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಬರುವ ಕಾಯಿಲೆಗೆ ಲಸಿಕೆಯನ್ನು ಕೊಡಿಸಿ ಇವುಗಳನ್ನು ರಕ್ಷಣೆ ಮಾಡಬೇಕಾಗುತ್ತೆ. ನಂತರ ಈ ಚಿತ್ರವನ್ನು ಗಮನಿಸಿ. ಇದು ವಿದೇಶಿಯ ತಳಿಗಳಾಗಿವೆ. ಒಂದು ಬ್ರೌನ್ ಸ್ವಿಸ್ ಮತ್ತು ಇನ್ನೊಂದು ಜೆರ್ಸಿ. ಇವು ಹೆಚ್ಚು ಹಾಲು ಕೊಡುವ ತಳಿಗಳಾಗಿವೆ.
ಗಳನ್ನು ಗಮನಿಸಿ, ಇವು ಸ್ಥಳೀಯ ತಳಿಗಳಾಗಿವೆ. ಇದು ಕೆಂಪು ಸಿಂಧಿ, ಇದು ಸಾಹಿವಾಲ್. ಇವು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ತಳಿಗಳಾಗಿವೆ. ನಂತರ ಇವರು ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ, ಕ್ಷೀರಕ್ರಾಂತಿಯ ಪಿತಾಮಹ ಕೂಡ ಹೌದು. ಡೈರಿ ಉತ್ಪನ್ನಗಳ ಸೃಷ್ಟಿಕರ್ತರು ಆದ ಡಾಕ್ಟರ್ ವರ್ಗೀಸ್ ಕುರಿಯನ್. ಈ ತಳಿ ಅಭಿವೃದ್ಧಿ ಯಾಕೆ ಮಾಡಬೇಕು ಅಂತ ಅಂದ್ರೆ, ಹೆಚ್ಚು ಹಾಲು ಕೊಡುವ ಬ್ರೌನ್ ಸ್ವಿಸ್ ಮತ್ತು ಜೆರ್ಸಿಗಳು ಕೆಂಪು ಸಿಂಧಿ ಮತ್ತು ಸಾಹಿವಾಲ್ಗಳ ನಡುವೆ ಎರಡು ಎರಡು ಗುಣಗಳ ಲಕ್ಷಣಗಳನ್ನು ಹೊಂದಿರುವ ಒಂದು ಹೊಸ ತಳಿ ಉತ್ಪತ್ತಿಯಾಗುತ್ತದೆ. ಆದ್ದರಿಂದ ಈ ತಳಿಯ ಅಭಿವೃದ್ಧಿಯನ್ನು ಮಾಡಬೇಕು. ನಂತರ ಭಾರತದ ದನದ ಹೈಬ್ರಿಡ್ ತಳಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ದಾಂಗಿ, ಗಿರ್, ದಿಯೋನಿ, ಕಾಂಗ್ರೇಜ್, ಕಾಂಗಯಾಮ್, ಕೃಷ್ಣ ಬ್ಯಾಲೆ, ರೆಡ್ ಕಂದರಿ. ಇನ್ನು ಹತ್ತು ಹಲವಾರು ದನದ ಹೈಬ್ರಿಡ್ ತಳಿಗಳನ್ನು ನಮ್ಮ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ನಂತರ ಈ ಕೋಷ್ಟಕವನ್ನು ಗಮನಿಸಿ, ಪ್ರಾಣಿ ಉತ್ಪನ್ನಗಳ ಪೌಷ್ಟಿಕಾಂಶ ಮತ್ತು ಮೌಲ್ಯ. ಈ ಪ್ರಾಣಿ ಉತ್ಪನ್ನಗಳು ಹಾಲು, ಮೊಟ್ಟೆ, ಮಾಂಸ, ಮೀನು. ಪೋಷಕಾಂಶಗಳ ಶೇಕಡವಾರು ಪ್ರಮಾಣ. ಹಾಲಿನಲ್ಲಿ ಕೊಬ್ಬು ಮೂರು ಪಾಯಿಂಟ್ ಆರು ಸೊನ್ನೆ ಇರುತ್ತದೆ, ಪ್ರೋಟೀನ್ ನಾಲ್ಕು ಪಾಯಿಂಟ್ ಸೊನ್ನೆ ಸೊನ್ನೆ, ಸಕ್ಕರೆ ನಾಲ್ಕು ಪಾಯಿಂಟ್ ಐದು ಸೊನ್ನೆ, ಖನಿಜ ಸೊನ್ನೆ ಪಾಯಿಂಟ್ ಏಳು ಸೊನ್ನೆ, ನೀರು ಎಂಬತ್ತೇಳು ಪಾಯಿಂಟ್ ಎರಡು ಸೊನ್ನೆ. ಇದರ ಜೀವಸತ್ವಗಳು B one, B two, B twelve, D ಮತ್ತು ಇ. ಮೊಟ್ಟೆ ಮಾಂಸದಲ್ಲಿ ಕೊಬ್ಬು ಮೂರು ಪಾಯಿಂಟ್ ಆರು ಸೊನ್ನೆ, ಪ್ರೋಟೀನ್ ಇಪ್ಪತ್ತೊಂದು ಪಾಯಿಂಟ್ ಹತ್ತು, ಸಕ್ಕರೆ ಇಲ್ಲ, ಖನಿಜ ಒಂದು ಪಾಯಿಂಟ್ ಒಂದು ಸೊನ್ನೆ, ನೀರು ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಸೊನ್ನೆ. ಇದರ ಜೀವಸತ್ವಗಳು ಬಿ ಟು. ನಾವು ಇಲ್ಲಿಯವರೆಗೂ ಕಲಿತಿರುವ ಕಲಿಕಾಂಶಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ದನ ಸಾಕಾಣಿಕೆ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ವಿದೇಶಿ ತಳಿಗಳು ಮತ್ತು ಸ್ಥಳೀಯ ತಳಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಹೈನು ಪ್ರಾಣಿಗಳು ಮತ್ತು ಬರಡು ಪ್ರಾಣಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಂತರ ಇದರ ಉದ್ದೇಶಗಳು ಮತ್ತು ದನಗಳ ನಿರ್ವಹಣೆ ಮತ್ತು ರಕ್ಷಣೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಇಷ್ಟು ಕಲಿಕಾಂಶಗಳ ಬಗ್ಗೆ ಸಂಬಂಧಪಟ್ಟಂತೆ ನಾನು ನಿಮಗೆ ಗೃಹ ಕಾರ್ಯವನ್ನು ಕೊಡುತ್ತಿದ್ದೇನೆ. ಮೊದಲನೆಯದಾಗಿ, ಯಾವ ಎರಡು ಉದ್ದೇಶಗಳಿಗಾಗಿ ದನ ಸಾಕಾಣಿಕೆಯನ್ನು ಮಾಡಲಾಗುತ್ತದೆ? ದನ ಸಾಕಾಣಿಕೆಯಿಂದ ಆಗುವ ಉಪಯೋಗಗಳೇನು? ಧನ್ಯವಾದಗಳು.